ನನ್ನ ಕವನದ ಶೀರ್ಷಿಕೆ ಅಭಿನಂದನೆ ಕೋರುವ ಮನೋಭಾವನೆ. ಇಷ್ಟೊತ್ತಾಗಿ ಎಲ್ಲರೂ ಪೂಜ್ಯರಿಗೆ ಅಭಿನಂದನೆ ಸಲ್ಲಿಸಿದಿರಿ. ಈಗ ಅಭಿನಂದನೆ ಕೋರಿದವರಿಗೆ ಈ ಒಂದು ಕವಿತೆ ಅಂತ ನಾನು ಹೇಳಕ್ ಬಯಸ್ತೀನಿ. ಕವನದ ಶೀರ್ಷಿಕೆ ಅಭಿನಂದನೆ ಕೋರುವ ಮನೋಭಾವನೆ. ಯಾವುದೂ ಸಾಧಾರಣ ಮಾತಲ್ಲ, ಯಾವ ವಯಸ್ಸಿಗೂ ಒಲಿದು ಬರುವುದು ಸಾಧನೆ ಸಾಧಿಸುವ ಛಲವು. ಅಭಿನಂದನೆ ಸಲ್ಲಿಸುವ ಸಂಭ್ರಮವು ಈ ಜಗವೆಲ್ಲ ಸುಖವು. ಒಳ್ಳೆತನ ಎಂದಿಗೂ ನಿಲ್ಲುವುದಿಲ್ಲ, ನಿತ್ಯ ನಿರಂತರ ಮುನ್ನುಗ್ಗಿ ಜಗದಲ್ಲೊಂದು ಸಂದೇಶ ಕೊಟ್ಟವರು. ನಾಡು ನಾಡಿಗೆ ಬೆಳಕಾಗಿ ಬದುಕಿನ ಬುನಾದಿಗೆ ಭದ್ರವಾಗಿಸಿದವರು. ಗುರಿ ತಲುಪುವುದು ಸಹಜವೇನಲ್ಲ, ದೂರದ ದಾರಿ ಎಷ್ಟಿದ್ದರೂ ಪಯಣಿಸುತ್ತಾ ಸುಂದರ ಸಂದೇಶ ನೀಡಬಲ್ಲರು. ಶ್ರಮದ ಸಾಧನೆಯ ಹಾದಿಯಲ್ಲಿ ಮಾರ್ಗ ತೋರಿ ಮುನ್ನಡೆಸಿದವರು. ಇಲ್ಲಿ ಯಾರೂ ಸಣ್ಣವರಲ್ಲ, ಜನಿಸಿದವರು ಅವರ್ಯಾರು ಸಾಧಾರಣರಲ್ಲ, ಅವರೆಲ್ಲರೂ ಕಾಯಕ ಕಲಾತ್ಮಕರು. ಅವರನ್ನ ಬೆಲೆ ಕಟ್ಟಲಾಗದು, ಅವರೇ ಈ ಜಗವನ್ನು ನಡೆಸುವ ಸಂಚಾಲಕರು. ಇನ್ನು ಇನ್ನಷ್ಟು ಸಾಧನೆ ಸಾಧಿಸಲಿ, ಸಾಧಿಸಿದವರನ್ನ ಅಭಿನಂದಿಸುವುದೊಂದು ಸಾಧನೆ. ಅಭಿನಂದಿಸಿದವರಿಗೆಲ್ಲ ವಂದನೆ, ಅಭಿನಂದನೆ. ಇನ್ನು ಇನ್ನಷ್ಟು ಸಾಧನೆ ಸಾಧಿಸಲಿ, ಸಾಧಿಸಿದವರನ್ನ ಅಭಿನಂದಿಸುವುದೊಂದು ಸಾಧನೆ. ಅಭಿನಂದಿಸಿದವರಿಗೆಲ್ಲ ವಂದನೆ, ಅಭಿನಂದನೆ. ಯಾವುದೇ ಪ್ರಶಸ್ತಿ, ಗೌರವ ಸುಮ್ಮನೆ ಒಲಿಯುವುದಿಲ್ಲ. ನಿಗೂಢ ಸತ್ಯಾಸತ್ಯತೆ ನಮ್ಮಲ್ಲಿ ಅರಿಯುವ ಕಲಾತ್ಮಕತೆ ಮೈಗೂಡಿಸಿಕೊಳ್ಳಬೇಕು. ಅಭಿನಂದನೆ ಕೋರುವ ಮನೋಭಾವನೆ ಎಲ್ಲೆಲ್ಲಿಯೂ ಮೂಡಿ ಬರಲೇಬೇಕು. ಧನ್ಯವಾದ.